ಹರೇ ಕೃಷ್ಣ. ಆತ್ಮೀಯರೆಲ್ಲರಿಗೂ ಕಲ್ಯಾಣಿ ಹಿಡನ್ ವೈಬ್ಸ್ಗೆ ಸ್ವಾಗತ. ರಾಧೇ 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 ರಾಧೆ ಕಥೆಯಲ್ಲೂ ಬರುತ್ತಾಳೆ, ಸಿನಿಮಾದಲ್ಲೂ ಬರುತ್ತಾಳೆ, ಸೀರಿಯಲ್ನಲ್ಲೂ ಇದ್ದಾಳೆ. ಮತ್ತು ಭಾಗವತದಲ್ಲಿ, ಭಗವದ್ಗೀತೆಯಲ್ಲಿ ಎಲ್ಲೂ ರಾಧೆಯ ಉಲ್ಲೇಖ ಇಲ್ಲ ಅಂತ ಹೇಳಿದರೆ ಭಾಗವತದಲ್ಲಿ ಇದೆ, ಗೊತ್ತಾಗುವವರಿಗೆ ಗೊತ್ತಾಗುತ್ತೆ ಅಂತ ಕೆಲವರು ಹೇಳ್ತಾರೆ. ಮತ್ತೆ ಕೆಲವರು ರಾ ಅಂದಾಗಲೇ ಶುಕಾಚಾರ್ಯರು ಭಾವಪರವಶರಾಗಿ ಭಕ್ತಿಯ ಪರಾಕಾಷ್ಠೆಯಲ್ಲಿ ತಲುಪಿ ಮುಂದೆ ರಾಧೆಯ ವಿಷಯ ತರುವುದೇ ಇಲ್ಲ ಅಂತಾನೂ ಹೇಳ್ತಾರೆ. ಭಗವದ್ಗೀತೆಯಲ್ಲಿ ರಾಧೆ ಮಾತ್ರ ಅಲ್ಲ, ರುಕ್ಮಿಣಿಯೂ ಇಲ್ಲ, ಯಶೋದೆಯ ವಿಷಯವೂ ಇಲ್ಲ. ಮತ್ತೆ ಒಂದು ಗ್ರಂಥದಲ್ಲಿ ಇಲ್ಲ ಅಂದ ಮಾತ್ರಕ್ಕೆ ಯಾವುದೇ ವಿಷಯವೂ ವಸ್ತುವೂ ಇಲ್ಲ ಅನ್ನೋದಕ್ಕೆ ಸಾಧ್ಯನೇ? ಪ್ರಪಂಚದಲ್ಲಿರೋ ಎಲ್ಲ ಗ್ರಂಥಗಳನ್ನು ಓದಿ ತಿಳ್ಕೊಂಡ್ರೆ ತಿಳಿಯಬಹುದೇನೋ. ಕೃಷ್ಣನಿಗೆ ರಾಧೆ ಇಷ್ಟ. ನಾವು ರಾಧೆ ರಾಧೆ ಅಂದರೆ ಕೃಷ್ಣನಿಗೆ ನಾವು ಇಷ್ಟ ಆಗ್ತೀವಿ. ರಾಧೆ ರಾಧೆ ರಾ ಅಂದರೆ ಎಲ್ಲ ಪಾಪವೂ ದೂರ ಹೋಗುವುದು. ರಾ ಅಕ್ಷರ ನೋಡಿ ಮಕ್ಕಳಿಗೆ ಎಷ್ಟು ಕಷ್ಟ. ಕೆಲವು ಮಕ್ಕಳು ಲಾ ಳಾ ಅಂತ ದೊಡ್ಡೋರಾಗೋ ತನಕ, ಹಾಗಾಗಿ ಸ್ಪಷ್ಟ ಉಚ್ಚಾರವೂ ಬರುವುದು ಚಿಕ್ಕ ವಯಸ್ಸಿನಿಂದಲೇ ರಾಧೇ ರಾಧೆ ಅಂದರೆ. ದೇ ಕೂಡ ಕಷ್ಟ. ಕೆಲವರು ಡ ಅಂತಾರೆ, ಮತ್ತು ತ ಅಂತಾರೆ. ಚಿಕ್ಕ ಮಕ್ಕಳು ಹೇಳ್ತಾರೆ. ಹೀಗೆ ಉಚ್ಚಾರದ ವಿಷಯದಲ್ಲಿ ಇದು ಹೇಳ್ತಾ ಇದ್ದರೆ ನಾಲಗೆಗೆ ಬಾಯಿಗೆ ಎಕ್ಸಸೈಸ್ ಕೂಡ ಆಗುತ್ತೆ. ಇನ್ನು ಭಕ್ತಿಯ ವಿಷಯ ರಾಧೆ ಬಗ್ಗೆ ಹೇಳಬೇಕಂದ್ರೆ, ರಾಧೆ ಕೃಷ್ಣನ ಪ್ರೇಯಸಿ ಅಂತ ಸಾಮಾನ್ಯವಾಗಿ ಎಲ್ಲರೂ ತಿಳ್ಕೊಂಡಿರೋದು. ಆದರೆ ರಾಧೆ ಪರಮಾತ್ಮನ ಸ್ತ್ರೀರೂಪ ಅಂತಲೂ, ಲಕ್ಷ್ಮಿಯೇ ರಾಧೆ ಎಂದು, ರುಕ್ಮಿಣಿ ರಾಧೆಗೂ ವ್ಯತ್ಯಾಸವಿಲ್ಲವೆಂದು, ದುರ್ಗಾದೇವಿಯೇ ರಾಧೆ ಎಂದು, ಕಾಳಿ ಮಾತೆಯೇ ರಾಧೆ ಎಂದು ಎಷ್ಟೋ ಕಡೆ ಉಲ್ಲೇಖವಿದೆ. ಅದಕ್ಕೆ ನಾನು ರಾಧೇ ರಾಧೆ ಅಂತ ಜಾಸ್ತಿ ಹೇಳ್ತೀನಿ. ಅಲ್ಲದೆ ನಾವು ಕಳೆದ ವರ್ಷ ಮಥುರಾ ವೃಂದಾವನ ಯಾತ್ರೆ ಮಾಡಿದಾಗ ಅಲ್ಲಿ ಎಲ್ಲರೂ ರಾಧೆ ರಾಧೆ ಅಂತಾನೆ ಮಾತಾಡ್ಸೋರು. ಹಲೋ ಹಾಯ್ ಇಲ್ಲ, ಯಾರು ಸಿಕ್ಕರೂ ರಾಧೆ ರಾಧೆ ಅಂತಾನೆ ಮಾತು ಶುರು ಮಾಡೋದು. ಅಲ್ಲಿಂದ ನಾವು ರಾಧೆಯ ಊರಾದ ಬರ್ಸಾನಕ್ಕೂ ಹೋಗಿ ಬಂದ್ವಿ. ತುಂಬ ಸುಂದರವಾದ ಸ್ಥಳ. ನಮ್ಮ ಒಂದು ವರ್ಷದ ಹಿಂದಿನ ವಿಡಿಯೋಗಳನ್ನು ನೋಡಿದರೆ ನಿಮಗೆ ಸಿಗುತ್ತೆ, ಎಲ್ಲರೂ ನೋಡಿ. ಕಾಶಿ ಮಥುರಾ ಟೂರ್ನಲ್ಲಿ ಇದೆ. ವೃಂದಾವನದಲ್ಲೂ ರಾಧಾಕೃಷ್ಣ, ಮಥುರಾದಲ್ಲೂ ರಾಧಾಕೃಷ್ಣ ದೇವಸ್ಥಾನಗಳು. ರಾಧೆ ಇಲ್ಲ ಅಂದರೆ ರಾಧೆಯ ದೇವಸ್ಥಾನ ಕಟ್ಟುತ್ತಾರೆ. ಇಷ್ಟೆಲ್ಲ ಪೌರಾಣಿಕ ಹಿನ್ನೆಲೆ ಇರುವುದು ಹೇಗೆ? ಅದೆಲ್ಲ ಉತ್ತರ ಭಾರತದ್ದು, ನಮಗೇನೂ ಸಂಬಂಧ ಇಲ್ಲ ಅನ್ನಬಹುದೇನೋ. ಹಾಗಾದರೆ ನಮ್ಮ ಕಡೆ ಎಷ್ಟು ಮಂದಿ ರಾಧಾಕೃಷ್ಣರು ಇಲ್ಲ? ಹುಟ್ಟಿದ ಮಕ್ಕಳಿಗೆ ರಾಧೆ, ರಾಧಾಕೃಷ್ಣ ಅಂತ ದಕ್ಷಿಣದ ಕಡೆಯವರು ಹೆಸರು ಹೇಗೆ ಇಟ್ಕೊಂಡ್ರು? ದೇವರ ವಿಷಯದಲ್ಲೂ ಭಾಷೆ, ರಾಜ್ಯ, ಉತ್ತರ ದಕ್ಷಿಣ ಅಂತ ಶುರು ಮಾಡಿದರೆ ಭಾರತ ದೇಶ ಉದ್ಧಾರವಾದಂಗೆ. ರಾಧೇ ರಾಧೆ. ಅವರವರ ಭಾವಕ್ಕೆ, ಅವರವರ ಭಕುತಿಗೆ. ರಾಧೇ ರಾಧೆ. ಹರೇ ಕೃಷ್ಣ. ಬೋಲೋ ಜಯ ರಾಧೆ.